ಹತ್ತನೇ ತರಗತಿಯ ಮುದ್ದು ವಿದ್ಯಾರ್ಥಿಗಳೇ, ಇಂದು ನಾವು ಸಮಾಂತರ ಶ್ರೇಣಿ ಅರ್ಥಮೆಟಿಕ್ ಪ್ರೋಗ್ರೆಷನ್ ಪಾಠದಲ್ಲಿ ಬರುವಂತಹ ಒಂದು ಅಂಶದ ಬಗ್ಗೆ ಕಲಿಯೋಣ. ಅದಕ್ಕಿಂತ ಮುಂಚೆ ಸಮಾಂತರ ಶ್ರೇಢಿ ಎಂದರೇನು ಅಂತ ನೋಡೋಣ. ಸಮಾಂತರ ಶ್ರೇಢಿ ಎಂದರೆ ಮೊದಲ ಪದವನ್ನು ಹೊರತುಪಡಿಸಿ ಪ್ರತಿಯೊಂದು ಪದವನ್ನು ಪಡೆಯಲು ಅದರ ಹಿಂದಿನ ಪದಕ್ಕೆ ಒಂದು ನಿರ್ದಿಷ್ಟ ಸಂಖ್ಯೆಯನ್ನು ಕೂಡಿಸುವುದರಿಂದ ಅಥವಾ ಕಳೆಯುವುದರಿಂದ ಪಡೆಯುವ ಸಂಖ್ಯಾ ಪಟ್ಟಿಯೇ ಸಮಾಂತರ ಶ್ರೇಢಿ ಅಂತ ಕರಿತೇವೆ. ಇಲ್ಲಿ ಉದಾಹರಣೆಗಳನ್ನು ನೋಡ್ಬೋದು ನೀವು. ಎರಡು, ಐದು, ಎಂಟು, ಹನ್ನೊಂದು. ಇದರಲ್ಲಿ ಏನು ಮಾಡಿದ್ದಾರೆ? ಎರಡಿರೋದು ಐದಾಗಿದೆ, ಐದಿರೋದು ಎಂಟಾಗಿದೆ, ಎಂಟಿರೋದು ಹನ್ನೊಂದಾಗಿದೆ. ಅಂದರೆ ಇಲ್ಲಿ ಮೂರನ್ನು ಕೂಡಿಸ್ತಾ ಹೋಗಿದ್ದಾರೆ, ಮೂರನ್ನು ಕೂಡಿಸ್ತಾ ಹೋಗಿದ್ದಾರೆ. ಅದೇ ರೀತಿ ಎರಡನೇ ಉದಾಹರಣೆ ನೋಡಿ, ನೂರು, ಎಪ್ಪತ್ತು, ನಲವತ್ತು. ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಮೂವತ್ತನ್ನು ಕಳಿತಾ ಬಂದಿದ್ದಾರೆ. ಇಲ್ಲಿ ಮೈನಸ್ ಮೂರು, ಮೈನಸ್ ಎರಡು, ಮೈನಸ್ ಒಂದು, ಸೊನ್ನೆ, ಒಂದು. ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಮೈನಸ್ ಮೂರಕ್ಕೆ ಒಂದನ್ನು ಕೂಡಿಸಿದಾಗ ಮೈನಸ್ ಎರಡಾಗುತ್ತೆ, ಮೈನಸ್ ಎರಡಕ್ಕೆ ಒಂದನ್ನು ಕೂಡಿಸಿದರೆ ಮೈನಸ್ ಒಂದಾಗುತ್ತೆ, ಮೈನಸ್ ಒಂದಕ್ಕೆ ಒಂದನ್ನು ಕೂಡಿಸಿದಾಗ ಸೊನ್ನೆ ಆಗುತ್ತೆ, ಸೊನ್ನೆಗೆ ಒಂದು ಕೂಡಿಸಿದರೆ ಒಂದಾಗುತ್ತೆ, ಒಂದಕ್ಕೆ ಮತ್ತೆ ಒಂದು ಕೂಡಿಸಿದರೆ ಮುಂದಿನ ಸಂಖ್ಯೆ ಎರಡು ಬರುತ್ತೆ. ಆ ರೀತಿ ಇದು. ಇನ್ನು ನಾಲ್ಕನೇ ಉದಾಹರಣೆ ನೋಡಿ, ಮೈನಸ್ ಒಂದಿದೆ, ಮೈನಸ್ ಒಂದಿರೋದು ಮೈನಸ್ ಒಂದು ಪಾಯಿಂಟ್ ಐದಾಗಿದೆ, ಮೈನಸ್ ಒಂದು ಪಾಯಿಂಟ್ ಐದು ಇರೋದು ಮೈನಸ್ ಎರಡಾಗಿದೆ, ಆಮೇಲೆ ಮೈನಸ್ ಎರಡು ಪಾಯಿಂಟ್ ಐದು, ಆಮೇಲೆ ಮೈನಸ್ ಮೂರು. ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಮೈನಸ್ ಪಾಯಿಂಟ್ ಫೈವ್ ಅನ್ನು ಕೂಡಿಸ್ತಾ ಹೋಗಿದ್ದಾರೆ, ಕೂಡಿಸ್ತಾ ಹೋಗಿದ್ದಾರೆ. ಈ ರೀತಿ ನೀವು ಉದಾಹರಣೆಗಳ ಮೂಲಕ ಏನು ಮಾಡ್ಬೋದು ಅಂದರೆ ಯಾವುದನ್ನು ಕೂಡಿಸಿದ್ದಾರೆ, ಯಾವುದನ್ನು ಕಳೆದಿದ್ದಾರೆ ಅನ್ನೋದನ್ನು ನೋಡ್ಬೋದು. ಇವೆಲ್ಲ ಒಂದೇ ಸಂಖ್ಯೆಯನ್ನು ಕೂಡಿಸ್ತಾ ಹೋಗಿರ್ತಾರೆ ಅಥವಾ ಒಂದೇ ಸಂಖ್ಯೆಯನ್ನು ಕಳೀತಾ ಬಂದಿರ್ತಾರೆ, ಅದನ್ನು ಮಾತ್ರ ಸಮಾಂತರ ಶ್ರೇಣಿ ಅಂತ ಹೇಳ್ತೇವೆ ನಾವು. ಇನ್ನು ಪ್ರಮುಖ ಸೂತ್ರಗಳನ್ನು ನೋಡೋಣ. ಈ ಅಧ್ಯಾಯದಲ್ಲಿ ಬರುವಂತಹ ಪ್ರಮುಖ ಸೂತ್ರಗಳು: ಸಮಾಂತರ ಶ್ರೇಢಿಯ ಸಾಮಾನ್ಯ ರೂಪ A, A plus D, A plus two D, so on up to A plus N minus one into D. ಇನ್ನು ಸಮಾಂತರ ಶ್ರೇಢಿಯ ಸಾಮಾನ್ಯ ವ್ಯತ್ಯಾಸ D is equal to A two minus A one, A three minus A two. ಅದೇ ರೀತಿ ಅಂದರೆ ಮುಂದಿನ ಪದದಲ್ಲಿ ಹಿಂದಿನ ಪದವನ್ನು ಕಳೆಯುವುದು ಅಂತ ಅಂದಾಗೆ, ಅಂದರೆ A N minus A N minus one ಅಂತ ಅಂದಾಗೆ. ನೆಕ್ಸ್ಟ್, ಇನ್ನು ಸಮಾಂತರ ಶ್ರೇಢಿಯ ಎನ್ನನೇ ಪದ ಕಂಡುಹಿಡಿಯೋ ಸೂತ್ರ. ಎನ್ನನೇ ಪದ ಕಂಡುಹಿಡಿಯೋ ಸೂತ್ರಗಳು ಮೂರಿದಾವೆ. A N is equal to A plus N minus one into D, ಮೊದಲ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಮತ್ತು ಪದಗಳ ಸಂಖ್ಯೆ ಕೊಟ್ಟಾಗ ಇದು. ಇನ್ನು A N is equal to S N minus S N minus one, ಅಂದರೆ ಎನ್ ಪದಗಳ ಮೊತ್ತ ಮತ್ತು ಎನ್ ಮೈನಸ್ ಒನ್ ಪದಗಳ ಮೊತ್ತ ಇವೆರಡನ್ನೂ ಕೊಟ್ಟಾಗ ಎನ್ನನೇ ಪದ ಕಂಡುಹಿಡಿಯೋ ಸೂತ್ರ ಇದು. ಇನ್ನು A N is equal to L minus N minus one into D, ಕೊನೆಯಿಂದ ಎನ್ನನೇ ಪದ ಕಂಡುಹಿಡಿಯೋ ಸೂತ್ರ ಇದು.
ನೆಕ್ಸ್ಟ್, ಸಮಾಂತರ ಶ್ರೇಣಿಯ ಎನ್ ಪದಗಳ ಮೊತ್ತ ಕಂಡುಹಿಡಿಯುವ ಸೂತ್ರ S n is equal to n divided by two into two a plus n minus one into d. ಅದೇ ರೀತಿ ಮೊದಲ ಪದ ಎ ಮತ್ತು ಕೊನೆಯ ಪದ ಎಲ್ ಅಥವಾ ಎ ಎನ್ ಕೊಟ್ಟಾಗ, ಎಲ್ ಆದರೂ ಆಗಿರ್ಬೋದು, ಎ ಎನ್ ಆದರೂ ಆಗಿರ್ಬೋದು, ಕೊನೆಯ ಪದ ಕೊಟ್ಟಾಗ S n is equal to n divided by two into a plus l. L ಬದಲಿಗೆ ಎ ಎನ್ ಅಂತಲೂ ಯೂಸ್ ಮಾಡ್ತಾರೆ, ಲಾಸ್ಟ್ ಟರ್ಮ್ ಅಂತ ಹೇಳ್ತೇವೆ, ಕೊನೆಯ ಪದ. ಅಥವಾ S n is equal to n divided by two into a plus a n. ಈಗ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ S n is equal to n into n plus one divided by two. ಬೆಸ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ, ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ S n is equal to n into n plus one divided by two. ಅದೇ ರೀತಿ ಬೆಸ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ S n is equal to n square. ಸಮಸಂಖ್ಯೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ S n is equal to n into n plus one. ಇನ್ನು ದೊಡ್ಡ ಲೆಕ್ಕಗಳಲ್ಲಿ ಮೂರು ಪದಗಳು, ನಾಲ್ಕು ಪದಗಳು ಮತ್ತು ಐದು ಪದಗಳ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿರ್ತಾರೆ. ಅದ ಅದನ್ನು ಮಾಡುವಾಗ, ಆ ಲೆಕ್ಕಗಳನ್ನು ಮಾಡುವಾಗ ಆ ಮೂರು ಪದಗಳು a minus d, a, a plus d ಅಂತ ಇಟ್ಕೊಂಡು ಮಾಡಿದರೆ ನಿಮಗೆ ಸುಲಭ ಆಗ್ತದೆ. ಅದೇ ರೀತಿ ಆ ಐದು ಪದಗಳು ಅಂತಂದಾಗ a minus two d, a minus d, a, a plus d, a plus two d, ಆ ಐದು ಪದಗಳು ಇವುಗಳಾಗಿರುತ್ತವೆ. ಅದೇ ರೀತಿ ಆ ನಾಲ್ಕು ಪದಗಳು ಅಂತ ಏನಾದರೂ ನಾಲ್ಕು ಪದಗಳ ಬಗ್ಗೆ ಏನಾದರೂ ಕೊಟ್ಟಾಗ a minus three d, a minus d, a plus d, a plus three d ಅಂತ ತಗೋಬೋದು. ಇನ್ನು ಸಮಾಂತರ ಮಾಧ್ಯ ಅಂಥೇಳಿ, ಸಮಾಂತರ ಮಾಧ್ಯ ಅನ್ನೋದು ಈ ಮೊದಲಿನ ಸಿಲೆಬಸ್ನಲ್ಲಿ ಇತ್ತು, ಈಗ ಇಲ್ಲ. ಆದರೆ ಇದರ ಮೇಲಿನ ಪ್ರಶ್ನೆಗಳು ಮಾತ್ರ ಈಗ ಕೇಳ್ತಿದ್ದಾರೆ. ಅದು ಹೇಗಿರುತ್ತೆ ಅಂದರೆ ಎಕ್ಸ್, ಎ, ವೈ ಈ ಮೂರು ಸಂಖ್ಯೆಗಳು ಏನಂದರೆ ಸಮಾಂತರ ಶ್ರೇಣಿಯಲ್ಲಿದ್ದಾಗ ಆಗ ಮಧ್ಯದ ಪದ ಕಂಡುಹಿಡಿಬೇಕಾದ್ರೆ ಏನು ಮಾಡಬೇಕು? ಅದೇ ಸಮಾಂತರ ಮಾಧ್ಯ. ಮಧ್ಯದ ಪದ ಬೇಕಾದರೆ ಅಕ್ಕಪಕ್ಕದ ಎರಡೂ ಪದಗಳನ್ನು ಕೂಡಿಸಿ ಅದರ ಅರ್ಧ ಮಾಡಬೇಕು. ಅಂದರೆ ಸೂತ್ರ ಹೇಗಾಗ್ತದೆ, A is equal to A is equal to x plus y, x plus y divided by two. ಇವುಗಳು ಪ್ರಮುಖ ಸೂತ್ರಗಳಾಗಿವೆ. ಇನ್ನು ಇದರ ಮೇಲೆ ನಾವು ಲೆಕ್ಕಗಳನ್ನು ನೋಡೋಣ. ಇಲ್ಲಿ ನೋಡಿ, ಎನ್ನನೇ ಪದ ಕಂಡುಹಿಡಿಯುವ ಸೂತ್ರ A n is equal to a plus n minus one into d. ಈ ಒಂದು ಸೂತ್ರದ ಆಧಾರದ ಮೇಲೆ ನಾವೀಗ ಲೆಕ್ಕಗಳನ್ನು ನೋಡೋಣ. ಪ್ರಶ್ನೆ ಹೀಗಿದೆ: ಮೂರು, ಆರು, ಒಂಬತ್ತು ಸಮಾಂತರ ಶ್ರೇಣಿಯ ಹದಿನೈದನೇ ಪದವನ್ನು ಕಂಡುಹಿಡಿಯಿರಿ ಅಂತ ಕೇಳ್ತಾರೆ. ಆಗ ನಾವೇನು ಮಾಡಬೇಕು? ಮೊದಲು ಕೊಟ್ಟ ಪ್ರಶ್ನೆಯನ್ನು ಬರ್ಕೊಳ್ಬೇಕು. ಮೊದಲ ಪದ A one, A two, A three, A N ಅಂತ ಬರಬೇಕು. ಹದಿನೈದನೇ ಪದ ಕೇಳಿದ್ದಾರೆ. ಮೂರು, ಆರು, ಒಂಬತ್ತು ಇದರ ಹದಿನೈದನೇ ಪದ. ಇದು ಒಂದನೇ ಪದ, ಎರಡನೇ ಪದ, ಮೂರನೇ ಪದ, ನಾಲ್ಕು, ಐದು, ಆರು, ಹೀಗೆ ಹದಿನೈದನೇ ಪದ ಯಾವ ಸಂಖ್ಯೆ ಆಗುತ್ತೆ ಅಂತ ಕೇಳಿದ್ದಾರೆ ಕ್ವಶನ್. ಆಗ ಮೊದಲು ಏನೇನು ಬರ್ತದೆ ಅಂತ ಬರ್ಕೊಳ್ಬೇಕಿಲ್ಲಿ. ಮೊದಲ ಪದ ಅಂದರೆ ಫಸ್ಟ್ ನಂಬರ್, ಇದನ್ನು ಎ is equal to ಮೂರು ಅಂತ ಬರ್ಕೊಳ್ಬೇಕು. ಎ is equal to ಮೊದಲ ಪದ ಯಾವುದಿದೆ ಮೂರು, ಪ್ಲಸ್ ಇದ್ದರೆ ಪ್ಲಸ್, ಮೈನಸ್ ಇದ್ದರೆ ಮೈನಸ್ ಬರ್ಕೊಳ್ಬೇಕು.
ನೆಕ್ಸ್ಟ್ ಸಾಮಾನ್ಯ ವ್ಯತ್ಯಾಸ D is equal to A two minus A one. ಮುಂದಿನ ಪದದಲ್ಲಿ ಹಿಂದಿನ ಪದವನ್ನು ಕಳಿಬೇಕು ಯಾವಾಗಲೂ. A two minus A one ಅಂದರೆ ಆರು ಮೈನಸ್ ಮೂರು, ಆರು ಮೈನಸ್ ಮೂರು. ಆರರಲ್ಲಿ ಮೂರನ್ನು ಕಳೆದ್ರೆ ಮೂರು ಬರುತ್ತೆ. So D is equal to ಮೂರು. ಸಾಮಾನ್ಯ ವ್ಯತ್ಯಾಸ ಮೂರು ಅಂದರೆ ಮೂರಲ್ಲಿ ಮೂರು ಕೂಡಿಸಿದ್ರೆ ಆರು, ಆರಲ್ಲಿ ಮೂರು ಕೂಡಿಸಿದ್ರೆ ಒಂಬತ್ತು, ಒಂಬತ್ತರಲ್ಲಿ ಮೂರು ಕೂಡಿಸಿದ್ರೆ ಹನ್ನೆರಡು. ಇದೇ ರೀತಿ ಹದಿನೈದನೇ ಸಂಖ್ಯೆ ಯಾವ್ದು ಬರುತ್ತೆ ಅಂತ ಕೇಳಿದ್ದಾರೆ. ಸೊ ಡಿ ಬೆಲೆ ಮೂರು ಬಂತು. ಅದೇ ರೀತಿ ಅವರು ಕೇಳಿರೋದು ಹದಿನೈದನೇ ಪದ. ಸೊ ಹದಿನೈದನೇ ಪದ ಅಂದರೆ ಇಲ್ಲಿ ಎನ್ ಬೆಲೆ ಹದಿನೈದು ಅಂತ ಆಗುತ್ತೆ. ಎನ್ is equal to ಹದಿನೈದು. ಅವ್ರು ಕೇಳಿರೋದು ಹದಿನೈದನೇ ಪದ A fifteen is equal to ಎಷ್ಟು ಅಂಥೇಳಿ. ಸೊ ಹಾಗಾಗಿ ನಮಗೆ ಸೂತ್ರ ಗೊತ್ತಿದೆ, ಸೂತ್ರ ಗೊತ್ತಿದೆ ಏನಂಥೇಳಿ, A N is equal to A plus N minus one into D. A N is equal to A plus N minus one into D. ಇದರಲ್ಲಿ ಎನ್ ಬೆಲೆ, ಎ ಬೆಲೆ, ಎನ್ ಬೆಲೆ, ಡಿ ಬೆಲೆಗಳನ್ನು ತುಂಬಬೇಕು, ಸಿಂಪ್ಲಿಫೈ ಮಾಡಬೇಕು. ಬಾದ್ಮಾಸ್ ನಿಯಮದ ಪ್ರಕಾರ ಸಿಂಪ್ಲಿಫೈ ಮಾಡಬೇಕು. ಫಸ್ಟ್ ಅದರಲ್ಲಿ ಬೆಲೆಗಳನ್ನು ತುಂಬೋಣ. ಎ ಎನ್ ಅಂದರೆ A fifteen is equal to A ಅಂದರೆ ಮೂರು, ಪ್ಲಸ್ಸಿಗೆ ಪ್ಲಸ್ಸು, ಎನ್ ಅಂದರೆ ಫಿಫ್ಟೀನ್ ಮೈನಸ್ ಒಂದು, ಡಿ ಬೆಲೆ ಮೂರು. ಪ್ಲಸ್ ಮೂರಿದ್ದರೆ ಪ್ಲಸ್ ಮೂರು, ಮೈನಸ್ ಮೂರಿದ್ದರೆ ಮೈನಸ್ ಮೂರು, ಬ್ರ್ಯಾಕೆಟಲ್ಲಿ ಹಾಕಬೇಕು ಯಾವಾಗಲೂ ಇದನ್ನ. So next A fifteen is equal to ಮೂರು ಪ್ಲಸ್ ಹದಿನೈದರಲ್ಲಿ ಒಂದು ಕಳೆದ್ರೆ ಹದಿನಾಲ್ಕು ಇಂಟು ಮೂರು. Next A fifteen is equal to ಮೂರಕ್ಕೆ ಮೂರು ಪ್ಲಸ್ ಹದಿನಾಲ್ಕು ಮೂರಲೆ ನಲವತ್ತ ಎರಡು. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಸಿಂಪಲ್ ಗುಣಾಕಾರವನ್ನು ನೀವು ಸೈಡಿಗೆ ಮಾಡ್ಕೊಳ್ಬೋದು. ಹದಿನಾಲ್ಕು ಗುಣಿಸು ಮೂರು ಅಂಥೇಳಿ, ಮೂರು ನಾಲ್ಕಲೇ ಹನ್ನೆರಡು, ಮೂರು ಒಂದಲೇ ಮೂರು, ಒಂದು ನಾಲ್ಕು ಅಂಥೇಳಿ ಆ ರೀತಿಯೂ ಮಾಡ್ಕೊಳ್ಬೋದು. ಸೊ ನಲವತ್ತೆರಡು ಪ್ಲಸ್ ಮೂರು ಏನಾಗುತ್ತೆ? ನಲವತ್ತ ಐದು. ಹಾಗಿದ್ರೆ ಹದಿನೈದನೇ ಪದ ಕಂಡುಹಿಡಿಯಿರಿ ಅಂತ ಹೇಳಿದರೆ ಹದಿನೈದನೇ ಪದ ಎಷ್ಟು? ನಲವತ್ತ ಐದು. ಇನ್ನು ಇದೇ ರೀತಿ ಇನ್ನೊಂದು ಲೆಕ್ಕವನ್ನು ನೋಡೋಣ. ಎರಡನೇ ಲೆಕ್ಕ ಹೀಗಿದೆ ನೋಡಿ. ಸಮಾಂತರ ಶ್ರೇಣಿ ಐದು ಒಂಬತ್ತು ಹದಿಮೂರು ಈ ಒಂದು ಶ್ರೇಣಿಯ ಹತ್ತನೇ ಪದ ಎಷ್ಟು ಅಂತ ಕೇಳಿದ್ದಾರೆ. ಆಗ ಫಸ್ಟಿಗೆ ನಾವೇನು ಮಾಡಬೇಕು? ಕೊಟ್ಟ ಪ್ರಶ್ನೆಯನ್ನು ಮೊದಲು ಬರ್ಕೊಳ್ಬೇಕು. ಬರ್ಕೊಂಡು ಐದು ಒಂಬತ್ತು ಹದಿಮೂರು ಹತ್ತನೇ ಪದ ಅಂತ ಕೇಳಿದರೆ ಇದರಲ್ಲಿ ಏನೇನು ಕೊಟ್ಟಿದ್ದಾರೆ ಅನ್ನೋದನ್ನು ಮಾಹಿತಿಗಳನ್ನು ಬರ್ಕೊಳ್ಬೇಕು. ಅಂದರೆ ಸೂತ್ರದಲ್ಲಿ ಏನೇನು ಬೇಕಾಗ್ತದೆ ಅನ್ನೋದನ್ನೆಲ್ಲ ಫಸ್ಟ್ ಬರ್ಕೊಳ್ಬೇಕು. ಎ ಬೆಲೆ ಐದು, ಫಸ್ಟ್ ನಂಬರ್ ಐದು, ಮೊದಲ ಪದ. D D is equal to ಒಂಬತ್ತು ಮೈನಸ್ ಐದು ಅಂದರೆ ಮುಂದಿನ ಪದದಲ್ಲಿ ಹಿಂದಿನ ಪದ ಕಳಿಬೇಕು ಯಾವಾಗಲೂ. ಹದಿಮೂರರಲ್ಲಿ ಒಂಬತ್ತು ಕಳೆದ್ರೂ ಒಂದೇ, ಒಂಬತ್ತರಲ್ಲಿ ಐದು ಕಳೆದ್ರೂ ಒಂದೇ, ಸೇಮ್ ನಂಬರೇ ಬರುತ್ತೆ. ಅದಕ್ಕೆ ಅದನ್ನು ಸಾಮಾನ್ಯ ವ್ಯತ್ಯಾಸ ಅಂತ ಕರಿತೇವೆ. So D is equal to ಒಂಬತ್ತು ಮೈನಸ್ ಐದು, ಒಂಬತ್ತು ಮೈನಸ್ ಐದು ಅಂದರೆ ಡಿ ವ್ಯಾಲಿ ನಾಲ್ಕು ಬಂತು. ಸೊ ಎನ್ ಬೆಲೆ ಎಷ್ಟು ಅಂತಂದರೆ ಹತ್ತನೇ ಪದ ಕಂಡುಹಿಡಿಬೇಕು. ಎಷ್ಟನೇ ಪದ ಅಂತ ಹೇಳಿರ್ತೀವಲ್ಲ ಅದು ಎನ್ ಬೆಲೆ, ಎನ್ is equal to ಹತ್ತು. ಸೊ ಎ ಎ ಹತ್ತು is equal to ಎಷ್ಟು? ಅದೇ ರೀತಿ ಸೂತ್ರ ಬರಿತೇವೆ first. A N is equal to A plus N minus one into D. ಅದೇ ರೀತಿ ಅದರಲ್ಲಿ ಬೆಲೆ ತುಂಬ್ತೀವಿ. ಎ ಎನ್ ಇದ್ದಲ್ಲಿ ಹತ್ತು ಸಮ ಎ ಅಂದರೆ ಐದು ಪ್ಲಸ್ ಎನ್ ಅಂದರೆ ಹತ್ತು ಮೈನಸ್ ಒಂದು ಡಿ ಅಂದರೆ ನಾಲ್ಕು. ಸೊ ಎ ಹತ್ತು is equal to ಐದು ಪ್ಲಸ್ ಹತ್ತರಲ್ಲಿ ಒಂದು ಕಳೆದ್ರೆ ಒಂಬತ್ತು ಇಂಟು ನಾಲ್ಕು, ಒಂಬತ್ತು ನಾಲ್ಕಲೇ ಮೂವತ್ತಾರು, ಮೂವತ್ತಾರಕ್ಕೆ ಐದು ಕೊಳಿಸಿದ್ರೆ ನಲವತ್ತೊಂದು. ಎ ಹತ್ತು is equal to ನಲವತ್ತ ಒಂದು.
ಎ ಹತ್ತರ ಬೆಲೆ ನಲವತ್ತೊಂದು ಬಂತು. ಇದೇ ರೀತಿ ಈಗ ಇನ್ನೊಂದು ಲೆಕ್ಕವನ್ನು ನೋಡೋಣ. ಮೂರನೇ ಲೆಕ್ಕ ಹೀಗಿದೆ: ಒಂದು ಮೈನಸ್ ಮೂರು ಮೈನಸ್ ಏಳು ಈ ಸಮಾಂತರ ಶ್ರೇಣಿಯ ಆರನೇ ಪದ ಕಂಡುಹಿಡಿಯಿರಿ. ಮೈನಸ್ಸಿನ ಲೆಕ್ಕವೊಂದನ್ನು ಹೇಳ್ತಾ ಇದ್ದೇನೆ. ಸೊ ಫಸ್ಟ್ ಸ್ಟೆಪ್ ಏನು ಮಾಡಬೇಕು? ಕೊಟ್ಟ ಕ್ವಶನನ್ನು ಮೊದಲು ಬರ್ಕೊಳ್ಬೇಕು. ಒಂದು ಮೈನಸ್ ಮೂರು ಮೈನಸ್ ಏಳು ಸೊ ಆನ್ ಎಷ್ಟನೇ ಪದ ಕಂಡುಹಿಡಿಬೇಕು? ಆರನೇ ಪದ, ಅದನ್ನು ಬರ್ಕೊಳ್ಬೇಕು. ಈಗ ಇದರಲ್ಲಿ ಏನೇನು ಕೊಟ್ಟಿದ್ದಾರೆ ಅದನ್ನೆಲ್ಲ ಮಾಹಿತಿಗಳನ್ನು ಬರ್ಕೊಳ್ಬೇಕು. ಯಾವುದೆಲ್ಲ? ಸೊ ಎ ಬೆಲೆ ಒಂದು ಅಂದರೆ ಮೊದಲ ಪದ, ಮೊದಲ ಪದ ಅಂದರೆ ಫಸ್ಟ್ ಏನು ನಂಬರ್ ಇರುತ್ತೋ ಅದು, ಪ್ಲಸ್ ಇದ್ದರೆ ಪ್ಲಸ್, ಮೈನಸ್ ಇದ್ದರೆ ಮೈನಸ್. ಡಿ ಬೆಲೆ, ಡಿ ಬೆಲೆ A two minus A one, ಇದು A one, A two, A three, ಇದೇ ರೀತಿ ಎ ಸಿಕ್ಸ್ ಎಷ್ಟು ಅಂತ ಕೇಳಿದ್ದಾರೆ. ಸೊ ಎ ಟುನಲ್ಲಿ ಎ ಒನ್ ಕಳಿಬೇಕಂದ್ರೆ ಮುಂದಿನ ಪದದಲ್ಲಿ ಹಿಂದಿನ ಪದವನ್ನು ಕಳಿಬೇಕು. ಮುಂದಿನ ಪದ ಮೈನಸ್ ಮೂರು, ಅದರಲ್ಲಿ ಹಿಂದಿನ ಪದ ಪ್ಲಸ್ ಒಂದು, ಅದನ್ನು ಕಳಿಬೇಕು, ಮೈನಸ್ ಆಫ್ ಪ್ಲಸ್ ಒಂದು. ಅರ್ಥ ಆಯ್ತಾ? ಸೊ ಡಿ ಒಂದು ವೇಳೆ ಇದು ಸಹ ಮೈನಸ್ ಇದ್ದರೆ ಮೈನಸ್ ಆಫ್ ಮೈನಸ್ ಒಂದು ಅಂತ ಬ್ರೆಕೆಟಲ್ಲಿ ಹಾಕಬೇಕು. ಈಗ ಮೈನಸ್ ಕೊಟ್ಟಿಲ್ಲ, ಅಲ್ಲಿ ಪ್ಲಸ್ಸೇ ಇದೆ. ಸೊ ಹಾಗಾಗಿ ಮೈನಸ್ ಮೂರು, ಅದರಲ್ಲಿ ಪ್ಲಸ್ ಒಂದನ್ನು ಕಳಿಬೇಕು, ಪ್ಲಸ್ ಒಂದನ್ನು ಕಳಿಬೇಕು. ಸೊ ಮೈನಸ್ ಮೂರು ಮೈನಸ್ ಒಂದು ಅಂದರೆ ಎರಡು ಮೈನಸ್ ಬಂದಾಗ ಸಂಖ್ಯೆಗಳನ್ನು ಕೂಡಿಸಬೇಕು, ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆಯನ್ನೇ ಹಾಕಬೇಕು. ಸೊ ಎರಡು ಮೈನಸ್ ಬಂದರೆ ಮೈನಸ್ ಮೂರು, ಅದು ಮೂರು ಮತ್ತು ಒಂದು ನಾಲ್ಕು, ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆ ಮೈನಸ್. ವಿರುದ್ಧ ಚಿಹ್ನೆಗಳು ಬಂದಾಗ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆ ಕಳಿಬೇಕು, ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆ ಹಾಕಬೇಕು. ಎರಡು ಪ್ಲಸ್ ಬಂದರೆ ಕೂಡಿಸ್ಬೇಕು, ಎರಡು ಮೈನಸ್ ಬಂದರೂ ಸಹ ಕೂಡಿಸ್ಬೇಕು ಸಂಖ್ಯೆಗಳನ್ನು, ಆದರೆ ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆಯನ್ನೇ ಹಾಕಬೇಕು ಯಾವಾಗಲೂ. ಸೊ ಎನ್ ಬೆಲೆ ಎಷ್ಟಿದೆ? ಆರಿದೆ. ಸೊ ಎ ಹತ್ ಆರು is equal to ಎಷ್ಟು, ಎ ಆರು is equal to ಎಷ್ಟು ಅಂತ ಕೇಳಿದ್ದಾರೆ. ಈಗ ನೆಕ್ಸ್ಟ್ ಸ್ಟೆಪ್ಪು ಸೂತ್ರವನ್ನು ಬರಿಬೇಕು. ಫಸ್ಟಿಗೆ ಸೂತ್ರ ಹಾಕ್ಕೊಳ್ಬೇಕು, A N is equal to A plus N minus one into D ಅಂಥೇಳಿ. ಇದರಲ್ಲಿ ಬೆಲೆಗಳನ್ನು ತುಂಬಬೇಕು. ಎ ಎನ್ ಅಂದರೆ A six is equal to A ಬೆಲೆ ಒಂದು, ಎ ಬೆಲೆ ಒಂದಿದೆ ಒಂದು, ಪ್ಲಸ್ ಎನ್ ಅಂದರೆ ಆರು ಮೈನಸ್ ಒಂದಕ್ಕೆ ಒಂದು, ಡಿ ಬೆಲೆ ಮೈನಸ್ ನಾಲ್ಕು, ಡಿ ಬೆಲೆ ಮೈನಸ್ ನಾಲ್ಕು. ಸೊ ಹಾಗಾಗಿ A six is equal to ಒಂದಕ್ಕೆ ಒಂದು ಪ್ಲಸ್ ಆರರಲ್ಲಿ ಒಂದು ಕಳಿಬೇಕು ಐದು, ಮೈನಸ್ ನಾಲ್ಕಕ್ಕೆ ಮೈನಸ್ ನಾಲ್ಕು. ಫಸ್ಟು ಬಾಡ್ಮಾಸ್ ನಿಯಮದ ಪ್ರಕಾರ ಬ್ರೆಕೆಟ್ ಬಿಡಿಸ್ಬೇಕು, ಆಮೇಲೆ ಭಾಗಾಕಾರ, ಆಮೇಲೆ ಗುಣಾಕಾರ, ಆಮೇಲೆ ಕೂಡಿಸೋದು ಕಳೆಯೋದು. ಅರ್ಥ ಆಯ್ತಾ? ಸೊ ಹಾಗಾಗಿ ಈಗ ಇದನ್ನು ಗುಣಿಸ್ಬೇಕು. ಇದನ್ನು ಗುಣಿಸೋವಾಗ ಪ್ಲಸ್ ಇಂಟು ಮೈನಸ್ ಮೈನಸ್ ಐದು ನಾಲ್ಕಲೇ ಇಪ್ಪತ್ತು, ಒಂದಕ್ಕೆ ಒಂದು ಪ್ಲಸ್ಸಿಗೆ plus, plus into minus minus ಐದು ನಾಲ್ಕಲೇ ಇಪ್ಪತ್ತು. ಈಗ so A six is equal to ಒಂದು ಪ್ಲಸ್ ಇಂಟು ಮೈನಸ್ ಮೈನಸ್ ಇಪ್ಪತ್ತಕ್ಕೆ ಇಪ್ಪತ್ತು. A six is equal to ಒಂದು ಮೈನಸ್ ಇಪ್ಪತ್ತು ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಒಂದು ಪ್ಲಸ್ ಇದೆ, ಒಂದು ಮೈನಸ್ ಇದೆ, ಇಪ್ಪತ್ತರಲ್ಲೇ ಒಂದನ್ನು ಕಳಿಬೇಕು ಹತ್ತೊಂಬತ್ತು, ದೊಡ್ಡ ಸಂಖ್ಯೆಯ ಹಿಂದಿನ ಚಿಹ್ನೆ ಮೈನಸ್, ಮೈನಸ್ ಇಡಬೇಕು. ಈಗ ಇದರ ಮೇಲೆ ನಿಮಗೆ ಹೋಮ್ವರ್ಕ್ ಕೊಡ್ತೇನೆ ಮಕ್ಕಳೇ. ಸೊ ದಯವಿಟ್ಟು ನೀವು ಆ ಹೋಮ್ವರ್ಕ್ಗಳನ್ನು ಮಾಡ್ತೀರಿ ಅಂತ ನಂಬಿದ್ದೇನೆ. ಎಲ್ಲರೂ ಸಹ ಹೋಮ್ವರ್ಕನ್ನು ಮಾಡಿ.
ಮಕ್ಕಳೇ, ಇಲ್ಲಿ ನಿಮಗೆ ಹೋಮ್ವರ್ಕ್ ಕೊಟ್ಟಿದ್ದೇನೆ, ಐದು ಲೆಕ್ಕಗಳನ್ನು ಕೊಟ್ಟಿದ್ದೇನೆ. ಐದು ಲೆಕ್ಕಗಳು ಸಹ ಸಿಮಿಲರ್ ಇದ್ದಾವೆ. ಅದಕ್ಕೆ ಮುಂದೆ ಉತ್ತರ ಸಹ ಕೊಟ್ಟಿದ್ದೇನೆ. ಇಷ್ಟು ಉತ್ತರಗಳು ನಿಮಗೆ ಬರಬೇಕು, ಇಷ್ಟು ಉತ್ತರಗಳು ಸಹ ನಿಮಗೆ ಬರಬೇಕು. ಇದು ಐದು ಲೆಕ್ಕಗಳು ನೀವು ಮಾಡಿದಾಗ ಇಷ್ಟು ಉತ್ತರಗಳು ಬಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನನಗೊಂದು ಮಾಹಿತಿಯನ್ನು ತಿಳಿಸಿ, ಸರಿಯಾಗಿ ಬಂದಿವೆ ಉತ್ತರಗಳು ಅಂಥೇಳಿ. ಒಂದು ವೇಳೆ ಯಾವುದಾದ್ರೂ ತಪ್ಪು ಬಂದಿದ್ದರೆ ಆ ತಪ್ಪಾದ ಉತ್ತರವನ್ನು ಸಹ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಬೇಕು. ಇನ್ನು ಕ್ವಶನ್ ಫಾರ್ ಟಾಪರ್ಸ್ ಅಂಥೇಳಿ ಒಂದು ಎರಡು ಕ್ವಶನ್ಗಳನ್ನು ಇಲ್ಲಿ ಕೊಟ್ಟಿದ್ದೇನೆ. ಎರಡು ಅಂಕಿಗಳ ಎಷ್ಟು ಸಂಖ್ಯೆಗಳು ಮೂರರಿಂದ ಭಾಗಿಸಲ್ಪಡುತ್ತವೆ ಮತ್ತು ಎರಡು ಅಂಕಿಗಳ ಎಷ್ಟು ಸಂಖ್ಯೆಗಳು ಐದರಿಂದ ಭಾಗಿಸಲ್ಪಡುತ್ತವೆ ಎಂಬುದಂತ ಎರಡು ಲೆಕ್ಕಗಳನ್ನು ನಾನು ಕೊಟ್ಟಿದ್ದೇನೆ. ಹಾಗಾಗಿ ಯಾ ಎಲ್ಲರೂ ಸಹ ಮಾಡಬಹುದು. ಆದರೆ ಪಾಸ್ ಆಗಲು ತುಂಬ ಕಷ್ಟ ಅನ್ನುವಂತಹ ಮಕ್ಕಳು ಮೇಲಿನ ಲೆಕ್ಕಗಳನ್ನು ಮಾತ್ರ ಮಾಡಿದರೆ ಸಾಕು. ಇನ್ನು ಟಾಪರ್ಸ್ಗಳು ಏನು ಮಾಡಬೇಕಂದ್ರೆ ಈ ಎರಡು ಲೆಕ್ಕಗಳನ್ನು ಬಿಡಿಸಬೇಕು. ಇವುಗಳಿಗೆ ಉತ್ತರಗಳು ಎಷ್ಟು ಬರುತ್ತೆ, ಒಂದನೇ ಪ್ರಶ್ನೆಗೆ ಎಷ್ಟು ಉತ್ತರ ಬರ್ತದೆ, ಎರಡನೇ ಪ್ರಶ್ನೆಗೆ ಎಷ್ಟು ಉತ್ತರ ಬರ್ತದೆ ಅಂತ ಕಮೆಂಟ್ಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನೀವು ತಿಳಿಸ್ಬೋದು. ಎಲ್ಲವೂ ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.